ಶಾಸಕರು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಂತ ಮಾನ್ಯ ಎ.ಎಸ್. ಪೊನ್ನಣ್ಣನವರು ಅರಣ್ಯ ಮಂತ್ರಿಗಳ ಜೊತೆ ಮಾತನಾಡಿ ಅರವಳಿಕೆಯನ್ನು ಅಳವಡಿಸಿ ಇಲ್ಲಿ ಆನೆಯನ್ನು ಸೆರೆ ಹಿಡಿಯೋದಕ್ಕೆ ಅನುಮತಿಯನ್ನು ಕೊಡಿಸಿದರು. ಅದೇ ರೀತಿ ಅರಣ್ಯ ಇಲಾಖೆ ಇವತ್ತು ಕೆಲಸ ಮಾಡಿ ಆನೆಯನ್ನು ಯಶಸ್ವಿಯಾಗಿ ಸೆರೆ ಹಿಡಿದಿದ್ದಾರೆ. ಈ ಆನೆನ ದುಬಾರೆ ಆನೆ ಶಿಬಿರಕ್ಕೆ ಈಗ ಅದನ್ನು ಪುನರ್ವಸತಿ ಮಾಡಲಾಗ್ತದೆ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನತೆ, ಕೊಡಗು ಜಿಲ್ಲೆಯ ಜನತೆ ಶಾಸಕರ ಕಾರ್ಯವೈಖರಿ ಮತ್ತು ಶಾಸಕರು ತಕ್ಷಣ ಸ್ಪಂದಿಸಿದಾಗಿ ಅತ್ಯಂತ ದೊಡ್ಡ ಪ್ರಮಾಣದ ಅಭಿನಂದನೆ ಮತ್ತು ಕೃತಜ್ಞತೆಗಳನ್ನ ಶಾಸಕರಿಗೆ ಅರ್ಪಿಸ್ತಾ ಇದ್ದಾರೆ.
ಈಗ ಎಲ್ಲಿ ಇದು ಏನು ಮಾಡಿತ್ತು ಆನೆ, ಯಾರಿಗೆ ಇದು?
ಈಗ ಮೊನ್ನೆ ದಿವಸ ಪೊನ್ನಂಪೇಟೆ ತಾಲೂಕು ಚನ್ನಂಗೊಲ್ಲಿ ಪೈಸಾರಿ ಭಾಗದಲ್ಲಿ ಒಂದು 62 ವರ್ಷದ ಒಬ್ಬರು ಮಹಿಳೆಯನ್ನು ಅವಳು ಕಾಫಿ ಕೊಯ್ಲು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಜೀವವನ್ನು ನಾವು ಕಳ್ಕೊಂಡಿದ್ದೀವಿ. ಆಗ ತಕ್ಷಣ ನಮ್ಮ ಶಾಸಕರು ಅರಣ್ಯ ಮಂತ್ರಿಗಳ ಜೊತೆ ಮಾತನಾಡಿ ಅನುಮತಿಗಳನ್ನ ಪಡೆದು ಅರಣ್ಯ ಇಲಾಖೆ ಇವಾಗ ಅದನ್ನು ಸೆರೆ ಹಿಡಿಯೋದರಲ್ಲಿ ಯಶಸ್ವಿಯಾಗಿದೆ.
ಎಷ್ಟು ಆನೆಗಳಿದ್ದು ಏನು ಸಿಬ್ಬಂದಿ? ಈಗ ಯಾವ ಆನೆ ಅದು? ಇದು ಮೊನ್ನೆ ಏನಾದ್ರೂ ಚೆನ್ನಂಗೊಲ್ಲಿ ಹಾಡಿ ಇದರಲ್ಲಿ ಪೈಸಾರಿಯಲ್ಲಿ ಒಬ್ಬರು ಮಹಿಳೆಯರನ್ನ ಇದು ಮಾಡ್ತಲ್ಲ, ಅದೇ ಆನೆನಾ?
ಗೋಪಾಲಣ್ಣ ಪಬ್ಲಿಕ್ ಒಂಚೂರು ಡೌನ್ ರೊಟೇಟ್ ಮಾಡಿ.
ಹೇಗೆ ಐಡೆಂಟಿಫೈ ಮಾಡಿದ್ರಿ? ಎಷ್ಟು ವರ್ಷ ಅದಕ್ಕೆ?
ಸರಿ
ತಾವು ಹೇಳೋದು ಅಕ್ಷರಾಂಶ ನಿಜ. ಮೊನ್ನೆ ಏನು ಬಾಲಾಜಿ ಗ್ರಾಮದ ಚೆನ್ನಂಗಲಿ ಅಂತ ಒಂದು ಸ್ಥಳದಲ್ಲಿ ಜಾನಕಿ ರಾಧಾಕೃಷ್ಣನ್ ಅಂತ ಒಂದು 61 ವರ್ಷದ ಮಹಿಳೆಗೆ ಏನು ತುಳಿದು ಇದು ಮಾಡಿತ್ತು ಅಂತ ಹೇಳ್ತಾರೆ, ಅದೇ ಆನೆ. ಅದು ಖಾತ್ರಿ ಪಡಿಸ್ಕೊಂಡಿದ್ದೀವಿ. ಯಾಕೆಂದರೆ ನಮ್ಮಲ್ಲಿ ಈ ಬಗ್ಗೆ ಫೋಟೋ ಮತ್ತು ವಿಡಿಯೋ ಕ್ಲಿಪ್ಪಿಂಗ್ಸ್ ಇರುತ್ತೆ. ಕಳೆದ 3 ವರ್ಷದ ಮಾಹಿತಿಯನ್ನು ನಾವು ಕ್ರೋಢೀಕರಿಸಿದ್ವಿ. ಅದೇ ರೀತಿ ಇದೇ ಸ್ಥಳದಲ್ಲಿ ಗೌರಿ ಎಂಬ ಲೇಡಿಯನ್ನು ಕಳೆದ 6-7 ತಿಂಗಳ ಕೆಳಗಡೆ ಇದೇ ದೇವರಪುರ ಹಾಡಿಯಲ್ಲಿ ಅದು ಸ್ವಲ್ಪ ಘಾಸಿಗೊಳಿಸಿ ಆ ಮಹಿಳೆ ಸಹ ತೀರ್ಕೊಂಡಿದ್ರು. ಆ ನಿಟ್ಟಿನಲ್ಲಿ ಇದನ್ನು ಅಬ್ಸರ್ವ್ ಮಾಡ್ತಾ ಇದ್ವಿ. ಈ ಅಬ್ಸರ್ವ್ ಮಾಡ್ಬೇಕಾದ್ರೆ ಈ ಆನೆ ಈ ಜಲದಿಂದ ಆ ಏನು ಬಾಲಾಜಿ ಗ್ರಾಮದ ಒಂದು ದೇವರ ಕಾಡು ಪ್ರದೇಶಕ್ಕೆ ಪದೇ ಪದೇ ಭೇಟಿ ಮಾಡೋದನ್ನು ನಾವು ಖಾತ್ರಿಪಡಿಸ್ಕೊಂಡ್ವಿ. ಆಮೇಲೆ ಈ ಬಗ್ಗೆ ಮೊನ್ನೆ ಕಂಪ್ಲೇಂಟ್ ಏನು ಡೆತ್ ಆದ ತಕ್ಷಣ ನಾವೆಲ್ಲ ಮಾಹಿತಿಗಳನ್ನು ಎಲ್ಲ ಸಿಬ್ಬಂದಿ ಮತ್ತು ನಮ್ಮ RRT, ETF ಏನು ನಮ್ಮ ಸಿಬ್ಬಂದಿ ಎಲ್ಲ ಕ್ಲಿಪ್ಪಿಂಗ್ಸನ್ನು ವಿಡಿಯೋ ಕ್ಲಿಪ್ಪನ್ನು ಸ್ಕ್ರೀನ್ ಮಾಡಿ ನೋಡಲಾಗಿ ಇದರ ಒಂದು ಏನು ದಂತದ ಶೇಪು, ಅದು ಒಂದು ವಿಸ್ತರಣೆ ಯಾವ ಶೇಪಲ್ಲಿ ವಿಸ್ತರಣೆ ಆಗಿದೆ ಮತ್ತು ಆ ಪಿಗ್ಮೆಂಟೇಷನ್, ಕಿವಿ ಮೇಲೆ ಇರ್ತಕ್ಕಂಥ ಪಿಗ್ಮೆಂಟೇಷನ್, ದೇಹದ ಒಂದು ಚೆರೆ, ಅದನ್ನು ನಾವು ಆಮೇಲೆ ಏನು ಪೂರ್ತಿ ಸ್ಥಳಗಳನ್ನು ಗುರುತಿಸ್ಕೊಂಡು ಎಲ್ಲೆಲ್ಲಿ ಅದು ಕ್ಯಾಂಪ್ ಮಾಡ್ತಾ ಇತ್ತು, ಎಷ್ಟು ದಿವಸದಲ್ಲಿ ಮೂವ್ ಆಗ್ತಿತ್ತು, ಆಮೇಲೆ ಸ್ಥಳೀಯ ಏನು ಎಸ್ಟೇಟ್ ಓನರ್ಸು ಮತ್ತು ಲೇಬರ್ಸ್ ಜೊತೆಗೆ ಮಾಹಿತಿಯನ್ನು ಕ್ರೋಢೀಕರಿಸಿ ನಿರಂತರವಾಗಿ ಒಂದು ಕನ್ಕ್ಲೂಷನಿಗೆ ಬಂದ್ವಿ. ಇದು ಈ ಭಾಗದಲ್ಲಿ 3 ಆನೆಗಳಿದೆ. ಒಂದು ಅಯ್ಯಪ್ಪ ಮತ್ತು ಅದ್ರ ಜೊತೆಗಿರ್ತಕ್ಕಂಥ ಒಂದು ಗಂಡಾನೆ ಮತ್ತು ಇದಕ್ಕೆ ವೇದ ಅಂತ ನಾವು ನಿನ್ನೆ ಸಾಯಂಕಾಲದ ನಾಮಿನೇಟ್ ಮಾಡಿದ್ವಿ. ಆ ವೇದ ಆನೆಯನ್ನು ಇದ್ರ ಜೊತೆಗೆ ಸಂಗಾತಿಯಾಗಿ, ಅಂದರೆ ಏನು ಗಂಡು ಹೆಣ್ಣು ಅಂತಲ್ಲ, ಇದು ಸಹಪಾಠಿಯಾಗಿ ಓಡಾಡ್ಕೊಂಡು ಇರ್ತಾ ಇದ್ವು. ಅದು ಇವತ್ತು ನಮಗೆ ನಿನ್ನೆ ರಾತ್ರಿ ಅದೇ ಸ್ಥಳದಲ್ಲಿದ್ದ ನಾವು ಖಾತ್ರಿ ಪಡಿಸ್ಕೊಂಡ್ವಿ. ಆ ಸ್ಥಳದಲ್ಲಿ ಇದ್ದದನ್ನು ಖಾತ್ರಿ ಪಡಿಸ್ಕೊಂಡ್ವಿ. ನಿನ್ನೆ ಬೆಳಗ್ಗೆಯಿಂದನೂ ಸಿಬ್ಬಂದಿಗಳನ್ನು ಸುಮಾರು 60 ಸಿಬ್ಬಂದಿಯನ್ನು ಕವರ್ ಮಾಡಿಕೊಂಡು ಆ ಕಂಪ್ಲೀಟ್ ಕವರ್ ಮಾಡ್ಕೊಂಡ್ವಿ, ಯಾವುದೇ ಕಾರಣಕ್ಕೂ ಆಚೆ ಈಚೆ ಹೋಗಬಾರ್ದು ಅಂತೇಳಿ. ಇವತ್ತು ಬೆಳಗ್ಗೆ ಆ 2 ಆನೆ ನಮ್ಮ ಪೊನ್ನಂಪೇಟೆ ಭಾಗದ ಒಂದು ಶಾಲೆ ಹತ್ರ ಇದ್ವು. ಅವು ಸಹ ಇದು ಸೇಮ್ ಅಯ್ಯಪ್ಪ ಮತ್ತು ಇನ್ನೊಂದು ಆನೆ ಅದ್ರ ಜೊತೆ ಸೇರಿಕೊಂಡು ಬೆಳಗಿನ ಜಾವ ಈ ಕಡೆ ಪಾಸ್ ಆಗಿರೋದು ಖಾತ್ರಿ ಪಡಿಸ್ಕೊಂಡ್ವಿ. ಖಾತ್ರಿ ಪಡಿಸ್ಕೊಂಡಾಗ ಹೆಜ್ಜೆ ಗುರುತು ಆಧಾರದ ಮೇಲೆ ಈ ಲೊಕೇಶನ್ಗೆ ಬಂದಿರೋದು ನಾವು ನಿಗದಿಪಡಿಸ್ಕೊಂಡ್ವಿ. ಆ ನಿಟ್ಟಿನಲ್ಲಿ ನಿನ್ನೆಯಿಂದನೇ ನಾವು ಪ್ರಿಪೇರ್ ಆಗಿದ್ವಿ. ಆನೆಗಳು ಯಾವ್ಯಾವ ಕ್ಯಾಂಪಿಂದ ಯಾವ ಆನೆ ತರಬೇಕು, ಒಟ್ಟು 7 ಆನೆಗಳು ತಂದಿದ್ವಿ. ಈ ಆನೆಗಳು ಯಾವ್ಯಾವ ಕ್ಯಾಂಪಿಂದ ತರಬೇಕು, ಲಾರಿಗಳು ಹೇಗೆ ಮಾಡಬೇಕು, ಕ್ರೇನು ಎಲ್ಲ ಸಿಬ್ಬಂದಿ ನಾವು ಸನ್ನದ್ಧರಾಗಿದ್ವಿ. ಯಾಕೆಂದರೆ ಕಳೆದ ಸಾರಿ ನಾವು ದಕ್ಷ ಆನೆ ಹಿಡಿದಿದ್ದು ತಮಗೆಲ್ಲ ಗೊತ್ತಿದೆ. ಅದೇ ಒಂದು ಅನುಭವದ ಆಧಾರದ ಮೇಲೆ ನಾವು ಎಲ್ಲ ಒಂದು ತಂಡಗಳನ್ನು ರಚಿಸಿಕೊಂಡು ಮಾಹಿತಿಯನ್ನು ಸುಮಾರು ಕ್ರೋಢೀಕರಿಸ್ಕೊಂಡು ಕನ್ಫರ್ಮ್ ಮಾಡ್ಕೊಂಡ್ವಿ ಇದೇ ಆನೆ ಅನ್ನೋದು. ಅದ್ರಾಗೇನು ಎರಡನೇ ಮಾತಿಲ್ಲ. ನಾನು ತಮಗೆ ಅಕ್ಷರಾಂಶ ನನ್ನ ಹತ್ರ ವಿಡಿಯೋ ಕ್ಲಿಪ್ಪಿಂಗ್ಸು ಎಲ್ಲ ಇದೆ, ಅದ್ರ ಬಗ್ಗೆ ನಾನು ಖಾತ್ರಿ ಪಡಿಸ್ಕೊಳ್ತೀನಿ. ನನಗೆ ಅದು ಮೇಲೆ ಚೀಫ್ ವೈಲ್ಡ್ ಲೈಫ್ ಅನುಮತಿ ತೊಗೊಂಡು ಇವತ್ತು ಈ ಆನೆಯನ್ನು ತಮ್ಮೆಲ್ಲರ ಸಹಕಾರದಿಂದ ಮತ್ತು ಸ್ಥಳೀಯರ ಸಹಕಾರದಿಂದ ಮತ್ತು ಸಿಬ್ಬಂದಿ ಸಹಕಾರದಿಂದ ಸುಮಾರು 99 ನಮ್ಮ ಸಿಬ್ಬಂದಿ ಇದ್ದಾರೆ. ಮತ್ತು ACF Gopal ಅವರು, ನಮ್ಮ ಸಂಕೇತ್ ಪೂವಯ್ಯ ಸಾಹೇಬರು ಏನು ಈ ಬಗ್ಗೆ ನಿಗಾವಹಿಸಿ ಮಾನ್ಯ MLA ಒಂದು ಏನು ಒತ್ತಾಸೆ ಇತ್ತು, ಇದನ್ನು ಹಿಡಿಲೇಬೇಕು, ಯಾಕಂದರೆ ಇನ್ನೊಂದು ಅನಾಹುತ ಆಗೋದಕ್ಕಿಂತ ಮೊದಲು ಇದನ್ನು ಸ್ಥಳಾಂತರಿಸಿ ಅಥವಾ ಹಿಡಿಲೇಬೇಕು ಅನ್ನೋ ಒತ್ತಾಯದ ಮೇರೆಗೆ ನಾವೆಲ್ಲ ಕ್ರಮ ಕೈಗೊಂಡ್ವಿ. ಎಲ್ಲರ ಸಹಕಾರದೊಂದಿಗೆ ಈ ನನ್ನ ಸಿಬ್ಬಂದಿಯ ಒಂದು ಹಾರ್ಡ್ಶಿಪ್ ಅಂತ ಹೇಳ್ತೀನಿ. ನಮ್ಮ ಸಿಬ್ಬಂದಿ ನಿಜವಾಗ್ಲೂ ಏನು ನಮ್ಮ ಒತ್ತಡದಲ್ಲಿ ಕೆಲಸ ಮಾಡಿದ್ರು ಅದನ್ನು ನಾವು ಯಾರಿಗೂ ಊಹೆಗೂ ನಿಲ್ಕಾಗಲ್ಲ. ಇದುವರೆಗೂ ನಮ್ಮ ಸಿಬ್ಬಂದಿ ಬೆಳಗ್ಗೆ 6:30ರಿಂದ ಇದುವರೆಗೂ ಒಂದು ಸಹ ನೀರು ಕುಡಿಲಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ 6 ಆನೆಯ ಮಾವತರು ಮತ್ತು ಡಾಕ್ಟರ್ ಚೆಟ್ಟಿಯಪ್ಪರು, ಡಾಕ್ಟರ್ ರಮೇಶ್ ಮತ್ತು ರಂಜಿತ್ ಏನು ಇವದೇ ಈ ಕಷ್ಟಪಟ್ಟು ಕೆಲಸ ಮಾಡಿದ ಉಮಾಶಂಕರ್ ಸಿಬ್ಬಂದಿ ತುಂಬ ಕಷ್ಟಪಟ್ಟಿದ್ದಾರೆ ಈ ನಿಟ್ಟಿನಲ್ಲಿ. ಈ ಒಂದು ಆನೆ ಹಿಡಿಯೋದು ಅಷ್ಟು ಸುಲಭ ಅಲ್ಲ, ತಮಗೆ ಗೊತ್ತಿದೆ. ಅದು ಇದನ್ನು ಆನೆಯನ್ನು ಈಗ ನಾವು ಇಮಿಡಿಯೇಟ್ ನಾವು ಕ್ರಾಲ್ಗೆ ಹಾಕ್ಲಿಕ್ಕೆ, ದುಬಾರೆ ಕ್ಯಾಂಪ್ನಲ್ಲಿ ಕ್ರಾಲ್ಗೆ ಹಾಕ್ಲಿಕ್ಕೆ ಅನುಮತಿ ಸಿಕ್ಕಿದೆ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ನಿಂದ.
ಸರ್, ಈಗ ಮುಂದೆ ಏನು ಮಾಡ್ತೀರಿ ಸರ್?
ಮತ್ತು APCF Manoranjan ಸಾಹೇಬರು ಸಹ ಈ ಬಗ್ಗೆ ನಮಗೆ ಖಾತ್ರಿಪಡಿಸಿದರು. ಆಮೇಲೆ ಮಡಿಕೇರಿ DFO ಅವರ ಸಹಕಾರ ಅತಿ ಮುಖ್ಯವಾಗಿದೆ, ಅವರು ಸಹ ಒಪ್ಕೊಂಡ್ರು. ಯಾಕೆಂದರೆ ಕ್ರಾಲ್ ಇರೋದು ಕಷ್ಟ. ಈಗಾಗಲೇ 4 ಆನೆಗಳು ನಾವು ಮಡಿಕೇರಿ ಬೇರೆ ಬೇರೆ ಅಂದರೆ ರಾಮನಗರ ಇತರ ಭಾಗದಿಂದ ತಂದಿದ್ದೀವಿ ನಮ್ಮ ಜಾಗ ಅಂತ ನಾನು ರಿಕ್ವೆಸ್ಟ್ ಮಾಡಿದ ಮೇರೆಗೆ ಒಂದು ಕ್ರಾಲಿಗೆ ರೆಡಿ ಆಗ್ತಾ ಇದೆ. ಆ ಕ್ರಾಲಿಗೆ ನಾವು ಹಾಕಿ ಇದನ್ನು ಪಳಗಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಈ ನಿಟ್ಟಿನಲ್ಲಿ ಈ ಆರೋಗ್ಯಕರವಾಗಿದೆ, ಆನೆಗೆ ಯಾವುದೇ ಒಂದು ಘಾಸಿ ಆಗಿಲ್ಲ ಅನ್ನೋದನ್ನು ನಾನು ಖಾತ್ರಿಪಡಿಸ್ಕೊಳ್ತಾ ಇದ್ದೀನಿ. ಸದೃಢವಾಗಿದೆ, ಆರೋಗ್ಯವಾಗಿದೆ ಅನ್ನೋದನ್ನು ಖಾತ್ರಿಪಡಿಸ್ತೇನೆ. ತಮ್ಮೆಲ್ಲರಿಗೂ ಸಹಕಾರ ನೀಡಿದ್ದಕ್ಕೆ ಧನ್ಯವಾದವನ್ನು ಕಳಿಸ್ತೀನಿ. ಮತ್ತು ಸ್ಥಳೀಯ ರೈತರು, ಈ ಆಡಿಯ ಜನಗಳಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಷ್ಟು ವಯಸ್ಸು?
ಎಷ್ಟು ಏಜ್ ಆಗಿರ್ಬೋದು ಅಂದಾಜು?
ಸುಮಾರು 42 ವರ್ಷ ಅಂತ ನಾವು ಈ ಖಾತ್ರಿಪಡಿಸ್ಕೊಂಡಿದ್ದೀವಿ. ಎಗೈನ್ ಇದರಲ್ಲೇ ಎರಡನೇ ಮಾತಿಲ್ಲ, ಪಿಗ್ಮೆಂಟೇಷನ್ ಮತ್ತು ಅದರ ಹಲ್ಲುಗಳ ಆಧಾರದ ಮೇಲೆ ಖಾತ್ರಿಪಡಿಸ್ಕೊಂಡ್ವಿ ಆಗಲೇ ನಾವು. ಮತ್ತು ಫುಲ್ಲಿ ಹೆಲ್ತಿ ಆಗಿದೆ ಅನ್ನೋದು ನಾನು ದೃಢೀಕರಿಸ್ತೀನಿ ತಮಗೆ.
ಇದರಿಂದ ಕಾಲೇಜಿಗೆ ಹೋಗುವಾಗ ಕಾಡಾನೆಗಳು ಕಾಣಸಿಗ್ತವ ನಿಮಗೆ?
ಡೈಲಿ ಸಿಗ್ತವೆ. ಅದೇನು ಮಾಡೋದಿಲ್ಲ. ಏನು ಕೀಟ್ಲೆ ಮಾಡಿದರೆ ಏನಾದರೂ ತೊಂದರೆ ಮಾಡಿದ್ರೆ ನಮಗೆ ತೊಂದರೆ ಮಾಡುತ್ತೆ. ಇನ್ನು ಆ ಥರದ್ದು ಏನು ಸಮಸ್ಯೆ ಏನು ಮಾಡಲ್ಲ ಅದು.
ಬೆಳಿಗ್ಗೆ ಎಷ್ಟೊತ್ತಿಗೆ ಹೋಗ್ತೀರಿ ನೀವು?
8:30ಗೆ ಹೋಗ್ತೀವಿ.
ಹೋಗ್ತೀರಿ. ಒಟ್ಟಾಗಿ ಹೋಗ್ತೀರಾ, ಒಬ್ಬೊಬ್ಬರೇ ಹೋಗ್ತೀರಾ ಹೆಂಗೆ?
ಒಬ್ಬಳಾಗೆ ಹೋಗ್ತೀನಿ ನಾನು.
ಹಾಂ ಹಾಂ
ಇನ್ನು ಆಟೋ ಸಣ್ಣ ಮಕ್ಕಳಿಗೆಲ್ಲ ಆಟೋ ಇರುತ್ತೆ, ಆಟೋದಲ್ಲಿ ಹೋಗ್ತಾರೆ ಬೆಳಗ್ಗೆ ಮಾರ್ನಿಂಗ್.
ಹಾಂ. ಸಂಜೆ ಬರುವಾಗ ಎಷ್ಟು?
ಸಂಜೆ ಬರೋತ್ತಿಗೆ ನಾನು ಒಬ್ಬಳೇ ಬರ್ತೀನಿ, ಮತ್ತು ಅವರೆಲ್ಲ ಬಾಕಿ ಇರೋ ಮಕ್ಕಳೆಲ್ಲ ಆಟೋದಲ್ಲಿ ಬರ್ತಾರೆ.
ಹಾಂ. ನೀವು ಎಷ್ಟು ಸರಿ ಕಾಡಾನೆ ನೋಡ್ತಾಯಿದ್ದೀರಿ?
ನಾನು ಡೈಲಿ ನೋಡ್ತಾ ಇರ್ತೀನಿ.
ಹಾಂ.
ಡೈಲಿ ಕಾಡೊಳಗೆ ಇರ್ತದೆ, ಸೈಡಲ್ಲಿ ತಿಂತಾ ಇರ್ತಾರೆ ಒಂದು ಸೊಪ್ಪುಗಳು ಅಷ್ಟೇ.
ಅದು ಕಾಡೊಳಗೇನೆ ಇರ್ತದ? ಹಾಂ ಹಾಂ. ನೀವು ನೋಡ್ಕೊಂಡು ನಿಮ್ಮ ಪಾಡಿಗೆ ಸುಮ್ಮನೆ ಹೋಗ್ತೀರಿ?
ಹಾಂ, ಸುಮ್ಮನೆ ಹೋಗ್ತೀವಿ, ಅದಕ್ಕೇನು ಮಾಡಲ್ಲ.
ಓಕೆ. ಏನು ಮಾಡೋದು? ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.